ಗೈಸ್, ಗರಿ ಗರಿಯಾದ ಪಾಲಕ್ ಬೋಂಡ ಬೇಗನೆ ಕೂಡ ಆಗುತ್ತೆ. ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ ನೋಡಿ, ಎಷ್ಟು ದಪ್ಪ ಇದೆ ಅಂತ. ಸೂಪರ್ ಆಗಿದೆ, ಟೇಸ್ಟು ಕೂಡ ಸಖತ್ತಾಗಿದೆ. ನೀವು Guys, welcome back my YouTube channel. ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಪಾಲಕ್ ಬೋಂಡ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ಲು, ಈ ಥರ ಮಾಡೇ ತುಂಬ ಚೆನ್ನಾಗಿರುತ್ತೆ ಅಂತ. ಹೌದಾ, ನೋಡೋಣ ಒಂದ್ಸಲ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಇವಾಗ ನಾನು ಈ ಪಾಲಕ್ ಬೋಂಡ ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ಬಿಡ್ತೀನಿ ನೋಡಿ. ನೀವು ಕೂಡ ಇದನ್ನ ನೋಡಿಕೊಂಡು ಟ್ರೈ ಮಾಡಲೇಬೇಕು, ಮಿಸ್ ಮಾಡದೆ ಮಾಡಿ, ಓಕೆನಾ? ನೋಡಿ, ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಮೆಣಸಿಕಾಯಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, 1 ಇಂಚು ಶುಂಠಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಒಂದು 5 ಎಸಳು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಇವಾಗ ಏನೇನು ಹಾಕೋಣ ಇದಕ್ಕೆ ಕಲಿಸ್ಲಿಕ್ಕೆ ಅಂತ ತೋರಿಸ್ಕೊಂಡು ಹೋಗ್ತೀನಿ. ಫಸ್ಟು ಪಾಲಕ್ ಸೊಪ್ಪು ಬೌಲಲ್ಲಿ ಇದೆಯಲ್ಲ, ಈಗ ನಾನು ಒಂದು ಕಪ್ಪು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ, ನೋಡ್ಬೋದು ನೀವು. ಒಂದು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಈರುಳ್ಳಿ ಆ್ಯಡ್ ಮಾಡ್ಕೊಬಿಡೋಣ. ಹಾಗೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾ ಇದ್ದೀನಿ, ಮತ್ತು ಕೊತ್ತಂಬರಿನ, ಶುಂಠಿನ ಮತ್ತು ಬೆಳ್ಳುಳ್ಳಿ ಪೀಸ್ನ ಆ್ಯಡ್ ಮಾಡ್ಕೊಬಿಡ್ತೀನಿ ಇವಾಗ. ಇವಾಗ ನೋಡಿ, ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ ಹಾಕೊಳ್ಳೋಣ. ಚಿಲ್ಲಿ ಫ್ಲೆಕ್ಸ್ ಇಲ್ಲದವರು ಕೂಡ ನೀವು ಮನೆಯಲ್ಲಿ ಹೆಂಗಿದ್ರು ಒಣಗಿದ ಮೆಣಸಿಕಾಯಿ ಇರುತ್ತಲ್ವ, ಒಣಗಿದ ಮೆಣಸಿಕಾಯಿ ಒಳಗಡೆ ಬೀಜ ಇದ್ದೇ ಇರುತ್ತೆ ತಾನೇ. ಮತ್ತು ಸಾಲ್ಟ್ ಹಾಕೊಳ್ಳೋಣ ಇವಾಗ ರುಚಿಗೆ ತಕ್ಕಷ್ಟು. ಇವಾಗ ಸ್ವಲ್ಪ ವಾಟರ್ ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು. ಈಗ ವಾಟರ್ ಹಾಕೊಂಡು ಕಲಿಸ್ಕೊಬಿಡೋಣ. ನೋಡಿ, ಮಿಕ್ಸ್ ಮಾಡ್ಕೋಬೇಕೀಗ. ಇವಾಗ ಮಿಕ್ಸ್ ಮಾಡಿದ್ದೀನಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಬರುತ್ತೆ. ಸೊಪ್ಪೆಲ್ಲ ನಮಗೆ ಹೆಲ್ತ್ಗೆ ಒಳ್ಳೆಯದು, ಯಾಕಂತಂದರೆ ಪಾಲಕ್ ಸೊಪ್ಪು ಕೂಡ ಒಳ್ಳೆಯದು ಹೆಲ್ತ್ಗೆ. ಮಕ್ಳಿಗೂ ಕೂಡ ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾಡಿಕೊಡ್ಬೋದು, ತುಂಬಾ ಟೇಸ್ಟಾಗಿ ಬರುತ್ತೆ, ಸಖತ್ತಾಗಿರುತ್ತೆ ತಿನ್ಲಿಕ್ಕೋಸ್ಕರನು. ಸ್ವಲ್ಪ ಹಾಗೆ ಆಯಿಲ್ನ ಒಂದು ಸ್ವಲ್ಪ ಚಿಟಿಕೆಯಷ್ಟು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಗರಿ ಗರಿಯಾಗಿ ಕೂಡ ಬರುತ್ತೆ. ಇವಾಗ ಪಟ್ ಅಂತ ಸ್ಟಾರ್ಟ್ ಮಾಡ್ತೀನಿ. ಮೇಲೆ ಒಂದು ಬಾಂಡಲ್ಲಿ ಇಟ್ಕೊಂಡು ಆಯಿಲ್ ಹಾಕೊಂಡಿದ್ದೀನಿ, ಈಗ ಹಚ್ಕೊಳ್ಳೋಣ. ಈಗ ಇನ್ನೊಂದು ಸ್ವಲ್ಪ ಆಯಿಲ್ನ ಸೇರಿಸ್ಕೋತೀನಿ ನಾನು. ಸ್ವಲ್ಪ ಆಯಿಲ್ ಇತ್ತು ಬಾಂಡಲಿಯಲ್ಲಿ, ಇನ್ನೊಂದು ಸ್ವಲ್ಪ ಸೇರಿಸ್ಕೋತೀನಿ. ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಇವಾಗ ನೋಡಿಕೊಂಡೆ, ನೀವು ಕೂಡ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕೊಳ್ಳಿ, ಟೇಸ್ಟು ಕೂಡ ಚೆನ್ನಾಗಿ.
ಇದನ್ನ ಮಾಡಿಕೊಟ್ರೆ ಇನ್ನೂ ತಿನ್ನೋಣ ಇನ್ನೂ ತಿನ್ನೋಣ ಅನಿಸುತ್ತೆ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾಡ್ಬೋದು, ಎಲ್ಲರಿಗೂ ತಿನ್ಬೋದು. ಯಾಕಂದರೆ ಇದರಲ್ಲಿ ಸೊಪ್ಪು ಮಿಕ್ಸ್ ಆಗಿರೋದ್ರಿಂದ ಪಾಲಕ್ಕು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಮೊದಲೇ ಎಲ್ಲರೂ ಹೇಳಿದಾರಲ್ವ, ಅದರಿಂದ ನೀವು ಕೂಡ ಹಿಂಗೆ ಮಾಡ್ಕೊಂಡು ತಿನ್ನಿ. ಆಮೇಲೆ ಬೇಗನೆ ಆಗಿಬಿಡುತ್ತೆ. 10 ಮಿನಿಟ್ಸ್ 20 ಮಿನಿಟ್ಸಲ್ಲಿ ನಿಮಗೆ ಬೋಂಡ ರೆಡಿ ಆಗಿಬಿಟ್ಟಿರುತ್ತೆ, ತಿನ್ಬಿಡ್ಬೋದು ಗರಂ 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 ಅಂತ.
ಹ್ಮ್.
ಇವಾಗ ಬೋಂಡ ಹಾಕೋಣ, ಕಾಯ್ದಿರುತ್ತೆ.
ಈ ಚಳಿ ವೆದರ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಬೋಂಡ.
ಹೌದು, ಕಾದಿದೆ. ಇವಾಗ ನಾನು ದಪ್ಪ ದಪ್ಪ ಬೋಂಡ ಮಾಡ್ತೀನಿ, ಅಷ್ಟು ದಪ್ಪ ಮಾಡ್ತೀನಿ. ಯಾಕಂದರೆ ಬಾಯಿಗೆ ಸೊಪ್ಪೆಲ್ಲ ಸಿಗ್ಬೇಕಲ್ವ, ಅದಕ್ಕೆ ಚಿಕ್ಕ ಬೋಂಡ ಮಾಡ್ತಿಲ್ಲ, ಅಷ್ಟಿಷ್ಟು ದಪ್ಪ ಬೋಂಡ ಮಾಡ್ತಾ ಇದ್ದೀನಿ. ಅಷ್ಟು ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಈಗ ಮಾಡೋಣ, ಹೆಂಗೆ ಗೊತ್ತಾಗುತ್ತಲ್ಲ. ಇವಾಗ ಸ್ವಲ್ಪ ಮುಗ್ಚ್ಕೊಳ್ಳೋಣ, ಈ ಥರ ಮುಗ್ಚ್ಕೋಬೇಕು. ಆವಾಗ ಎರಡು ಕಡೆ ಕ್ರಿಸ್ಪಿಯಾಗಿ ಬರಬೇಕಲ್ವಾ, ಅದಕ್ಕೋಸ್ಕರ ಫ್ರಂಟು ಬ್ಯಾಕ್ನ ನೋಡಿ ಈ ಥರ ನೋಡಿ ಬೇಯಿಸ್ಕೋಬೇಕು. ಈ ಥರ ಚೆನ್ನಾಗಿ ಬರ್ತಾ ಇದೆ, ದಪ್ಪ ದಪ್ಪ ಇದೆ, ಸಖತ್ ದಪ್ಪ ಇದೆ. ಬೇಯಲಿ. ಇದಿದೆಯಲ್ಲ ನೋಡು ಸ್ಟೀಲು, ಅಮ್ಮ ಇದ್ರಲ್ಲೇ ತಗೊಳ್ಳೋದು ವಡೆ ಎಲ್ಲ.
ಹ್ಮ್. ಹೌದಾ?
ಅಮ್ಮ ಎಲ್ಲ ಇದ್ರಲ್ಲೇ ತೆಗಿತಾ ಇದ್ರು, ಚೆನ್ನಾಗಿರುತ್ತೆ ಅಂತ ಸ್ಟೈಲಿಶ್ ಆಗಿ ನೋಡಿ, ಈ ಥರ ಸ್ಟೈಲ್ ಆಗಿದೆ ಅಂತ.
ಹ್ಮ್.
ಸಖತ್ತಾಗಿಲ್ವಾ?
ಹೌದು.
ನೋಡಿ ಈ ಕಡ್ಡಿ ಇದೆಯಲ್ಲ, ಸ್ಟೀಲ್ ಕಡ್ಡಿ, ಇದು ಹಿಂದೆ ಎಲ್ಲಾದ್ರೂ ವಡೆ ಬೋಂಡ ಎಲ್ಲರೂ ಕೂಡ ಎತ್ತುತ್ತಾ ಇದ್ರು, ಅಮ್ಮನೂ ಕೂಡ ಎತ್ತುತ್ತಾ ಇದ್ರು. ಎಷ್ಟ್ ಚೆನ್ನಾಗಿದೆ ನೋಡಿ. ಈಗ ಆಗಿದೆ, ಈಗ ತಗೊಳ್ಳೋಣ.
ಹ್ಮ್. ಹ್ಮ್.
ಸೂಪರ್, ಎಷ್ಟು ಚೆನ್ನಾಗಿದೆ ಅಲ್ಲ.
ಒಂದೇ ಸಲ ಎಲ್ಲ ಎತ್ಬಿಟ್ರು ನಮ್ಮಮ್ಮ.
ಒಂದೇ ಸಲ ಎಲ್ಲ ತಗೋಬಿಟ್ಟೆ. ಆಹಾ, ಎಷ್ಟು ಗಮ್ಮ ಬರ್ತಾ ಇದೆ ನೋಡಿಲ್ಲಿ ನೋಡಿ, ಸೂಪರ.
Super duper. ಹ್ಮ್.
ದಪ್ಪ ದಪ್ಪ ಬೋಂಡ ನೋಡಿ, ಏನ್ ಸೂಪರ್ ಆಗಿದೆ, ಕ್ರಿಸ್ಪಿ, ಘಮ ಘಮ.
ಕ್ರಿಸ್ಪಿ
ಆ ನೋಡಿ ಎಷ್ಟ್ ಚೆನ್ನಾಗಿದೆ, ಒನ್ ಬೈ ಒಂದ್ ಇದೆ ನೋಡಿ, ಸೂಪರ್ ಆಗಿದೆ
ಕ್ರಿಸ್ಪಿ ಬೋಂಡ.
ಗೈಸ್. ಗರಿ ಗರಿಯಾದ ಪಾಲಕ್ ಬೋಂಡ ಬೇಗನೆ ಕೂಡ ಆಗುತ್ತೆ. ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ ನೋಡಿ, ಎಷ್ಟು ದಪ್ಪ ಇದೆ ಅಂತ, ಸೂಪರ್ ಆಗಿದೆ, ಟೇಸ್ಟು ಕೂಡ ಸಖತ್ತಾಗಿದೆ. ಗೈಸ್, ತುಂಬಾನೇ ಚೆನ್ನಾಗಿ ಬಂದಿದೆ ಅಲ್ಲ ಪಾಲಕ್ ಬೋಂಡ. ನೀವು ಕೂಡ ಟ್ರೈ ಮಾಡಿ, ಕಮೆಂಟ್ ಬಾಕ್ಸಿಗೆ ಬಂದು ಕಮೆಂಟ್ ಮಾಡಿ ಹೇಳ್ತೀರಲ್ಲ, ತುಂಬಾನೇ ಟೇಸ್ಟ್ ಕೂಡ ಇರುತ್ತೆ ಗೈಸ್. ತಪ್ಪದೆ ನೀವು ಪಾಲಕ್ ಬೋಂಡ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you. ಇವಾಗ ನಾನು ಪಾಲಕ್ ಬೋಂಡ ಮಾಡಿದ್ದೀನಲ್ಲ, ನನ್ನ ಮಗಳು ತಿಂತಾ ಇದ್ದಾಳೆ, ಟೇಸ್ಟ್ ಕೇಳ್ತೀನಿ ಹೇಗಿದೆ ಅಂತ. ಅವಳು ಏನು ಹೇಳ್ತಾಳೆ ನೋಡೋಣ, ಕೇಳ್ತೀನಿ ಒಂದು ನಿಮಿಷ ಇವಾಗ ಹೋಗ್ಬಿಟ್ಟು. ಏನು ಮಾಡ್ತಾ ಇದೀಯಾ?
ಏನು ತಿಂತಾ ಇದೀಯಾ?
ಪಾಲಕ್ ಬೋಂಡ.
ಪಾಲಕ್ ಬೋಂಡ ತಿಂತಾ ಇದೆಯಾ? ಹೇಗಿದೆ ಟೇಸ್ಟು?
ಅಮ್ಮ ಮಾಡಿರೋ ರೆಸಿಪಿ ಪಾಲಕ್ ಬೋಂಡ ಸೂಪರ್ ಸೂಪರ್.
ಚೆನ್ನಾಗಿದೆಯಾ ಟೇಸ್ಟು?
ಎಕ್ಸಲೆಂಟ್.
ಓಹೋ, ಅದಕ್ಕೆ ಒಂದೇ ತಿಂತಾ ಇದೆಯಾ ತಗೊಂಡು?
ಇದೆಲ್ಲ ನಾನೇ ತಿನ್ನೋದು.
ನನಗೆ?
ಬೇಯಿಸ್ಕೊಳ್ಳಿ ನೆಂಟರು.
ಅಲ್ಲಿಟ್ಟಿದ್ದೀನಿ, ಆಮೇಲೆ ಬೇಯಿಸ್ತೀನಿ. <laughs> ಎಲ್ಲ ಆಮೇಲೆ ಬೋಂಡ ಮಾಡ್ತೀನಿ. ಇವಾಗ ನಿನಗೆ ಟೇಸ್ಟ್ಗೆ ಹಾಕ್ಕೊಟ್ಟಿದ್ದೀನಿ, ಓಕೆನಾ?
Thank you ma'am.
ಹ್ಞೂ, ಓಕೆಪ್ಪ, ತಿನ್ನು.